ನೀವೆಲ್ಲ ನಿಮ್ಮ ರಾಶಿ ಭವಿಷ್ಯ ನೋಡ್ತೀರಾ, ಆದ್ರೆ ಅದಕ್ಕಿಂತ ಹೆಚ್ಚು ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅನ್ಸಿದ್ಯಾ? ನಿಮ್ಮ ಜನ್ಮಜಾತಕದಲ್ಲಿ ಅಡ್ಗಿರೋ ನಿಜ ಶಕ್ತಿ, ನಿಮ್ಮ ರಿಯಲ್ ಪವರ್ ಏನು ಅಂತ ಯೋಚನೆ ಮಾಡಿದ್ರಾ? ಹೊಸ ಕಾಲದ ಜ್ಯೋತಿಷ್ಯದ ಪರಿಚಯ ಮಾಡಿಸ್ತೀನಿ. ಇದು ASTRO-SAGE AI. ಇಲ್ಲಿ ನೀವು ನಿಮ್ಮ ಜನ್ಮ ವಿವರಗಳನ್ನು ಎಂಟರ್ ಮಾಡಿದ್ರ ನಿಮ್ಮ ಸಂಪೂರ್ಣ ಜಾತಕ ಸಿಗತ್ತೆ. ನಿಮ್ಮ ರಾಶಿ, ನಕ್ಷತ್ರ, ಪಾದ, ನಿಮ್ಮ D one chart, D nine chart ಎಲ್ಲ ಸವಿಸ್ತಾರವಾಗಿ ನಿಮ್ಮ ಮುಂದೆ. ಆದ್ರೆ ಇಲ್ಲಿ ಅಷ್ಟೇ ಅಲ್ಲ, ASTRO-SAGE AI ನಿಮ್ಮ ಸಂಪೂರ್ಣ ಜಾತಕವನ್ನು ವಿಶ್ಲೇಷಿಸಿ ನಮ್ಮದು ಅಂತ ಒಂದು ಎಐ ಟೆಕ್ನಾಲಜಿಯಿಂದ ಬೇರೆ ಎಲ್ಲೂ ಸಿಗದೇ ಇರೋ ಒಂದು ಅದ್ಭುತವನ್ನು ಸೃಷ್ಟಿಸುತ್ತೆ. ಅದೇ ನಿಮ್ಮ ಸ್ವಂತದ ಆಸ್ಟ್ರೋ ಬ್ರ್ಯಾಂಡ್. ಮೇಷ ಅಂದ್ರೆ ಬೆಂಕಿ ಅಂತ, ಆನೆ ನಡೆದಿದ್ದೇ ದಾರಿ ತರ ನಿಮ್ಮ ಗ್ರೇಟ್ನೆಸ್ ಅನ್ನು, ನಿಮ್ಮ ಪವರ್ ಅನ್ನು ಪ್ರತಿದಿನ ನೆನ್ಪು ಮಾಡೋ ಒಂದು ಪವರ್ಫುಲ್ ಟ್ಯಾಗ್ಲೈನ್, ಅದೇ ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್. ನಿಮ್ಮ ಕಾಸ್ಮಿಕ್ ಬ್ರ್ಯಾಂಡ್ ತಿಳ್ಕೊಳ್ಳಕ್ಕೆ ರೆಡಿನಾ? ಹಾಗಿದ್ರೆ ಈಗ್ಲೇ ನಮ್ಮ ವೆಬ್ಸೈಟ್ಗೆ ಬನ್ನಿ. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ನಿಮ್ಮ ಡೀಟೇಲ್ಸ್ ಎಂಟರ್ ಮಾಡಿ, ಆಸ್ಟ್ರೋ ಬ್ರ್ಯಾಂಡ್ ಅಂತ ಕ್ಲಿಕ್ ಮಾಡಿ. ಅಷ್ಟೇ, ನಿಮ್ಮ ಅದ್ಭುತ ಆಸ್ಟ್ರೋ ಬ್ರ್ಯಾಂಡ್ ಅನ್ನು ಕಂಡ್ಹಿಡಿಯಿರಿ. ಅದನ್ನು ನಿಮ್ಮ ಸ್ನೇಹಿತರ ಜೊತೆ ವಾಟ್ಸ್ಆಪ್, ಟ್ವಿಟರ್ನಲ್ಲಿ ಶೇರ್ ಮಾಡಿ, ನಿಮ್ಮ ಯುನೀಕ್ನೆಸ್ ತೋರಿಸಿ. ASTRO-SAGE AI, ನಿಮ್ಮ ಜ್ಯೋತಿಷ್ಯ, ನಿಮ್ಮ ಬ್ರ್ಯಾಂಡ್. ಒಬ್ರು ರಾಜ, ಇನ್ನೊಬ್ರು ಬಂಡಾಯಗಾರ. ಒಬ್ರಿಗೆ ಗೌರವ, ಅಧಿಕಾರ ಬೇಕು, ಇನ್ನೊಬ್ರಿಗೆ ಸ್ವಾತಂತ್ರ್ಯ, ಬದಲಾವಣೆ ಬೇಕು. ಯೋಚನೆ ಮಾಡಿ, ಇಂಥ ಇಬ್ರು ವ್ಯಕ್ತಿಗಳು ಒಂದೇ ಮನೆಯಲ್ಲಿದ್ರೆ, ಒಂದೇ ಆಫೀಸ್ನಲ್ಲಿದ್ರೆ ಅಥವಾ ಬೆಸ್ಟ್ ಫ್ರೆಂಡ್ಸ್ ಆದ್ರೆ ಏನಾಗಬಹುದು? ಸ್ನೇಹನಾ ಅಥವಾ ಪ್ರತಿದಿನ ಯುದ್ಧನಾ? ಸಿಂಹ ಮತ್ತು ಕುಂಭ ರಾಶಿಯ ಈ ವಿಚಿತ್ರ ಸಂಬಂಧದ ಗುಟ್ಟನ್ನು ಇವತ್ತು ನಾವು ಬಿಡಿಸಲಿದ್ದೇವೆ. ಮತ್ತು ಕೊನೆಯವರೆಗೂ ನೋಡಿ, ಯಾಕಂದ್ರೆ ಇವರಿಬ್ಬರ ನಡುವಿನ ಯಾವುದೇ ಜಗಳವನ್ನು ನಿಲ್ಲಿಸುವ ಒಂದು ಸಿಂಪಲ್ ಟ್ರಿಕ್ ಕೂಡ ಹೇಳಲಿದ್ದೇನೆ. ನಮಸ್ಕಾರ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಕೇವಲ ಗಂಡ ಹೆಂಡತಿ ಅಂತ ಅಲ್ಲ, ನಿಮ್ಮ ಲೈಫ್ನಲ್ಲಿರುವ ಯಾವುದೇ ಸಿಂಹ ಕುಂಭ ರಾಶಿಯ ಸ್ನೇಹಿತರು, ಅಣ್ಣ ತಂಗಿ, ಅಪ್ಪ ಮಗಳು, ಬಾಸ್ ಕೊಲೀಗ್ ಎಲ್ಲರಿಗೂ ಈ ವಿಡಿಯೋ ಕನೆಕ್ಟ್ ಆಗುತ್ತೆ. ಸೊ ಕ್ವಿಕ್ ಆಗಿ ಒಂದು ರೀಕ್ಯಾಪ್. ಸಿಂಹ ಅಂದ್ರೆ ನಮ್ಮ ಗ್ರೂಪ್ನ ಸ್ಟಾರ್, ರಾಯಲ್, ಲೀಡರ್, ಎಲ್ಲರ ಗಮನ ಸೆಳೆಯುವರು. ಕುಂಭ ಅಂದ್ರೆ ನಮ್ಮ ಗ್ಯಾಂಗ್ನ ಐನ್ಸ್ಟೈನ್, ವಿಭಿನ್ನ ಯೋಚನೆ, ಸಮಾಜಮುಖಿ, ಇಂಡಿಪೆಂಡೆಂಟ್.
ಸರಿ, ಇವರಿಬ್ಬರ ಕ್ಯಾರೆಕ್ಟರ್ ಕೇಳೋಕೆ ಒಂದ್ರೀತಿ ಬಾಲಿವುಡ್ ಸಿನಿಮಾ ಥರ ಇದೆ ಅಲ್ವಾ? ಹಾಗಾದ್ರೆ ಇವರಿಬ್ರು ಫ್ರೆಂಡ್ಸ್ ಆದ್ರೆ ಆ ದೋಸ್ತಿ ಶೋಲೆ ತರಹ ಕೊನೆವರೆಗೂ ಇರುತ್ತಾ ಅಥವಾ ಬಾಜಿಗರ್ ಥರ ದ್ವೇಷಕ್ಕೆ ತಿರುಗುತ್ತಾ? ಬನ್ನಿ, ಮೊದ್ಲು ಫ್ರೆಂಡ್ಶಿಪ್ ಕಥೆ ನೋಡೋಣ. ಬೆಸ್ಟ್ ಫ್ರೆಂಡ್ಸ್ ಆಗಿ ಸಿಂಹ ಮತ್ತು ಕುಂಭ. ಪಾಸಿಟಿವ್ಸ್: ಯಪ್ಪಾ, ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆದ್ರೆ ಆ ದೋಸ್ತಿಗ ಸರಿಸಾಟಿನೇ ಇಲ್ಲ. Simha Rashi ಯವರು ಪಾರ್ಟಿ, ಫಂಕ್ಷನ್ ಅಂತ ಸದಾ ಸಂಭ್ರಮದ ವಾತಾವರಣ ಸೃಷ್ಟಿಸಿದ್ರೆ, Kumbha Rashi ಯವರು ಆಳವಾದ ಬೌದ್ಧಿಕ ಮಾತುಕತೆಗಳ ಮೂಲಕ ಆ ಸ್ನೇಹಕ್ಕೆ ಒಂದು ಅರ್ಥ ಕೊಡ್ತಾರೆ. Simha Rashi ಯವರು ಕುಂಭವನ್ನು ಮನೆಯಿಂದ ಹೊರಗೆಳೆದು ಮಜಾ ಮಾಡಲು ಕಲಿಸಿದ್ರೆ, Kumbha Rashi ಯವರು ಸಿಂಹಕ್ಕೆ ಜಗತ್ತನ್ನು ಬೇರೆ ದೃಷ್ಟಿಕೋನದಿಂದ ನೋಡಲು ಕಲಿಸ್ತಾರೆ. ಇವರದೊಂದ್ರೀತಿ ಕಂಪ್ಲೀಟ್ ಪ್ಯಾಕೇಜ್ ಫ್ರೆಂಡ್ಶಿಪ್. ಪ್ರಾಬ್ಲಮ್ಸ್: Simha Rashi ಯವರು ತಮ್ಮ ಬರ್ತ್ಡೇ ಪಾರ್ಟಿಗೆ ಕುಂಭ ಬರ್ಲೇಬೇಕು ಅಂತಾರೆ. ಆದ್ರೆ ನಮ್ಮ ಕುಂಭದವರು, ಅಯ್ಯೋ ಅಲ್ಲಿ ಗಲಾಟೆ ಜಾಸ್ತಿ, ನಾನ್ ಬರೋಲ್ಲ, ಬೇಕಾದ್ರೆ ನಾಳೆ ಸಿಗೋಣ ಅಂತ ಹೇಳಿದ್ರೆ ಸಿಂಹದವರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ನನ್ನ ಖುಷಿಗಿಂತ ನಿನಗೆ ಬೇರೆ ಕೆಲ್ಸ ಮುಖ್ಯನಾ ಅನ್ನೋ ಜಗಳ ಶುರುವಾಗುತ್ತೆ. ಫ್ರೆಂಡ್ಶಿಪ್ನಲ್ಲಿ ಇಷ್ಟೆಲ್ಲ ಡ್ರಾಮಾ ಅಂದ್ರೆ ಇನ್ನು ಇವರೇನಾದ್ರೂ ಒಂದೇ ರಕ್ತ ಹಂಚ್ಕೊಂಡು ಅಪ್ಪ ಮಗಳು ಅಥವಾ ಅಕ್ಕ ತಮ್ಮ ಆಗಿ ಹುಟ್ಟಿದ್ರೆ ಪರಿಸ್ಥಿತಿ ಹೇಗಿರಬಹುದು ಅಂತ ಊಹೆ ಮಾಡೋಕಾಗುತ್ತಾ? ಇಲ್ಲೊಬ್ರು ಸಂಪ್ರದಾಯ ಗೌರವ ಅಂತಾರೆ, ಇನ್ನೊಬ್ರು ನನ್ನಿಷ್ಟ ನನ್ನ ಸ್ವಾತಂತ್ರ್ಯ ಅಂತಾರೆ. ಈ ಸಂಘರ್ಷದ ಅಂತ್ಯ ಎಲ್ಲಿ? ಇದರ ಪರಿಹಾರ ಏನು? ಉತ್ತರ ಹೇಳ್ತೀನಿ ಕೇಳಿ. ಕುಟುಂಬದಲ್ಲಿ ಸಿಂಹ ಮತ್ತು ಕುಂಭ. ಪಾಸಿಟಿವ್ಸ್: ಅಪ್ಪ ಸಿಂಹ, ಮಗಳು ಕುಂಭ ಅಂತ ಇಟ್ಕೊಳ್ಳಿ. ಮಗಳು ಏನಾದ್ರೂ ಹೊಸ್ದಾಗಿ ವಿಭಿನ್ನವಾಗಿ ಸಾಧಿಸಿದ್ರೆ Simha Rashi ಯ ಅಪ್ಪ ನೋಡಿದ್ರಾ ನಮ್ಮಗಳು ಅಂತ ಹೆಮ್ಮೆಯಿಂದ ಎಲ್ಲರಿಗೂ ಹೇಳಿ ತಿರ್ಗಾಡ್ತಾರೆ. ಅದೇ ರೀತಿ Kumbha Rashi ಯ ಮಕ್ಕಳಿಗೆ Simha Rashi ಯ ಪೋಷಕರಿಂದ ಸಿಗುವ ಆತ್ಮವಿಶ್ವಾಸ ಮತ್ತು ಪ್ರೋತ್ಸಾಹ ಬೇರೆಲ್ಲೂ ಸಿಗಲ್ಲ. ಪ್ರಾಬ್ಲಮ್ಸ್: ನೀನು ಡಾಕ್ಟರ್ ಆಗ್ಬೇಕು ಅಂತ ಸಿಂಹ ಪೋಷಕರು ಬಯಸ್ತಾರೆ. ಇಲ್ಲ, ನಾನು ಸಮಾಜ ಸೇವೆ ಮಾಡ್ತೀನಿ ಅಂತ ಕುಂಭ ಮಕ್ಕಳು ಹಠ ಹಿಡಿತಾರೆ. ಸಮಾಜದಲ್ಲಿ ಗೌರವ ಅನ್ನೋದು ಸಿಂಹಕ್ಕೆ ಮುಖ್ಯ ಆದ್ರೆ ಆತ್ಮಸಂತೃಪ್ತಿ ಅನ್ನೋದು ಕುಂಭಕ್ಕೆ ಮುಖ್ಯ. ಇಲ್ಲೇ ನೋಡಿ ಜನರೇಷನ್ ಗ್ಯಾಪ್ ಶುರುವಾಗೋದು. ಕುಟುಂಬದ ಕಥೆನೇ ಹೀಗಾದ್ರೆ ಇನ್ನು ದುಡ್ಡು ಕಾಸಿನ ವಿಚಾರದಲ್ಲಿ, ಅಂದ್ರೆ ಬಿಸ್ನೆಸ್ನಲ್ಲಿ ಇವರಿಬ್ರು ಸೇರಿದ್ರೆ ಏನಾಗ್ಬಹುದು? ಕೋಟ್ಯಾಧಿಪತಿಗಳಾಗ್ತಾರಾ ಅಥವಾ ಇದ್ದ ಬದ್ದದನ್ನೆಲ್ಲ ಕಳ್ಕೊಂಡು ಬೀದಿಗ್ ಬರ್ತಾರಾ? ಇವರ ಪಾರ್ಟ್ನರ್ಶಿಪ್ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೊಂದು ಗೋಲ್ಡನ್ ರೂಲ್ ಇದೆ. ಆ ಸೀಕ್ರೆಟ್ ಏನು ಅಂತ ಈಗ ರಿವೀಲ್ ಮಾಡ್ತೀನಿ. ಕೆಲಸದಲ್ಲಿ ಮತ್ತು ಬಿಸ್ನೆಸ್ನಲ್ಲಿ ಪಾಸಿಟಿವ್ಸ್: ಇವರಿಬ್ರು ಬಿಸ್ನೆಸ್ ಪಾರ್ಟ್ನರ್ಸ್ ಆದ್ರೆ ಆ ಕಂಪನಿ ಆಕಾಶಕ್ಕೆ ಇರೋದ್ರಲ್ಲಿ ಡೌಟ್ ಇಲ್ಲ. Simha Rashi ಯವರು ಕಂಪನಿಯ ಫೇಸ್ ಇದ್ದ ಹಾಗೆ, Kumbha Rashi ಯವರು ಕಂಪನಿಯ ಬ್ರೈನ್ ಇದ್ದ ಹಾಗೆ. ಒಬ್ರು ಹೊರಗಡೆ ಕಂಪನಿ ಹೆಸರು ಬಳಸಿದ್ರೆ ಇನ್ನೊಬ್ರು ಒಳಗಡೆ ಕಂಪನಿಯನ್ನು ಗಟ್ಟಿಗೊಳಿಸ್ತಾರೆ. ಇದೊಂದು ಅನ್ಬೀಟಬಲ್ ಕಾಂಬಿನೇಷನ್.
ಪ್ರಾಬ್ಲಮ್ಸ್: ಕಂಪನಿಯ ದುಡ್ಡನ್ನು ಎಲ್ಲಿ ಖರ್ಚು ಮಾಡಬೇಕು ಅನ್ನೋ ವಿಚಾರಕ್ಕೆ ದೊಡ್ಡ ಯುದ್ಧವೇ ನಡೆಯಬಹುದು. ಯಶಸ್ಸಿನ ಕ್ರೆಡಿಟ್ ಯಾರು ತಗೊಳ್ಬೇಕು ಅನ್ನೋ ಈಗೋ ಕ್ಲಾಶ್ನಿಂದ ಒಳ್ಳೆ ಬಿಸ್ನೆಸ್ಗಳೇ ಮುಚ್ಚಿ ಹೋಗಿರೋ ಉದಾಹರಣೆಗಳಿವೆ. ಅಯ್ಯೋ, ಫ್ರೆಂಡ್ಶಿಪ್, ಫ್ಯಾಮಿಲಿ, ಬಿಸ್ನೆಸ್ ಎಲ್ಲಾದ್ರಲ್ಲೂ ಪ್ರಾಬ್ಲಮ್ಮಾ ಅಂತ ಟೆನ್ಷನ್ ಆಗ್ಬೇಡಿ. ನಾನು ವಿಡಿಯೋ ಶುರುನಲ್ಲಿ ಹೇಳಿದ್ನಲ್ವಾ, ಇವರನ್ನು ಒಂದುಗೂಡಿಸೋಕೆ ಒಂದು ಮಾಸ್ಟರ್ ಕೀ ಇದೆ ಅಂತ. ಕೇವಲ ಎರಡು ಸಿಂಪಲ್ ಟೆಕ್ನಿಕ್ನಿಂದ ಇವರಿಬ್ಬರ ನಡುವಿನ ಯಾವುದೇ ಜಗಳವನ್ನಾದ್ರೂ ನಿಲ್ಲಿಸಬಹುದು. ಆ ಮ್ಯಾಜಿಕ್ ಏನು ಅಂತ ಈಗ ತಿಳ್ಕೊಳ್ಳೋಣ. ಪರಿಹಾರ ಏನು? ಒಂದು, ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಿ. ಇದು ಮೊದಲನೇ ಮತ್ತು ಅತೀ ಮುಖ್ಯವಾದ ಟೆಕ್ನಿಕ್. Simha Rashi ಯವರೇ, ನಿಮ್ಮ ಕುಂಭ ಸಂಗಾತಿಗೆ ಅವರದೇ ಆದ ಸ್ಪೇಸ್ ಬೇಕು, ಅದನ್ನ ಕೊಡಿ. Kumbha Rashi ಯವರೇ, ನಿಮ್ಮ ಸಿಂಹ ಸ್ನೇಹಿತರಿಗೆ ಪ್ರಶಂಸೆ, ಗಮನ ಅಂದ್ರೆ ಇಷ್ಟ. ಅವರ ಖುಷಿಗೋಸ್ಕರ ನಾಲ್ಕು ಮಾತು ಹೊಗಳಿದ್ರೆ ತಪ್ಪೇನಿಲ್ಲ. ಎರಡು, ಒಬ್ಬರ ಶಕ್ತಿಯನ್ನು ಇನ್ನೊಬ್ಬರು ಬಳಸಿ. ಇದು ಎರಡನೇ ಟೆಕ್ನಿಕ್. ಜಗಳ ಆಡೋದ್ ಬದ್ಲು ಜವಾಬ್ದಾರಿ ಹಂಚ್ಕೊಳ್ಳಿ. ಮೂರು, ಮಾತುಕತೆಯೇ ಮದ್ದು. ಇದು ಸಪೋರ್ಟಿಂಗ್ ಟೆಕ್ನಿಕ್. ಏನೇ ಪ್ರಾಬ್ಲಮ್ ಇದ್ರೂ ದಯವಿಟ್ಟು ಮಾತಾಡಿ ಬಗೆಹರಿಸ್ಕೊಳ್ಳಿ. ನೋಡಿದ್ರಲ್ಲ, ಸಿಂಹ ಮತ್ತು ಕುಂಭದ ಕಥೆ ಎಷ್ಟು ವಿಚಿತ್ರ ಮತ್ತು ಸುಂದರವಾಗಿದೆ ಅಂತ. ಇವರು ಲವರ್ಸ್ ಆಗಿರ್ಲಿ, ಫ್ರೆಂಡ್ಸ್ ಆಗಿರ್ಲಿ, ಫ್ಯಾಮಿಲಿ ಆಗಿರ್ಲಿ, ತಾಳ್ಮೆ, ಗೌರವ ಮತ್ತು ನಾನು ಹೇಳಿದ ಆ ಟೆಕ್ನಿಕ್ಗಳನ್ನು ಬಳಸಿಕೊಂಡ್ರೆ ಈ ಆಪೋಸಿಟ್ ಜೋಡಿಯಷ್ಟು ಅದ್ಭುತವಾದ ಜೋಡಿ ಮತ್ತೊಂದಿಲ್ಲ. ನಿಮ್ಮ ಲೈಫ್ನಲ್ಲಿ ಈ ಕಾಂಬಿನೇಷನ್ನ ಯಾರಾದ್ರೂ ಇದ್ದಾರಾ? ಹಾಗಿದ್ರೆ ಅವರ ಜೊತೆಗಿನ ನಿಮ್ಮ ಅನುಭವವನ್ನು ಕೆಳಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮೆಲ್ಲ ಸಿಂಹ ಮತ್ತು ಕುಂಭ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಆಯ್ತಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.